ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಲ್ವಾ? ಬನ್ನಿ, ಇವತ್ತು ಹೊಸದಾಗಿ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಇವತ್ತಿನ ರೆಸಿಪಿ ದಿಢೀರವಾಗಿ ಅನ್ನ ಇದ್ದರೆ ಏನು ಮಾಡಬೇಕಂತ ಯೋಚನೆ ಮಾಡೋರಿಗೆ ಈ ರೀತಿ ಪುಳಿಯೋಗರೆ ಮಸಾಲೆ ಮನೆಯಲ್ಲೇ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ದಿಢೀರವಾಗಿ ಪುಳಿಯೋಗರೆ ಅನ್ನ ಮಾಡ್ಕೋಬೋದು. ಹಾಗಿದ್ರೆ ನಾವು ಸ್ವಲ್ಪ ಖರ್ಚಿನಲ್ಲಿ ಜಾಸ್ತಿ ಪುಳಿಯೋಗರೆ ಮಸಾಲೆ ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಇಲ್ಲಿ ಪುಳಿಯೋಗರೆ ಮಸಾಲೆ ಮಾಡೋದಕ್ಕೆ ಫಸ್ಟಿಗೆ ದಪ್ಪ ಇರುವಂಥ ತಳೆ ಅಂತ ಕಡಾಯಿ ಬಿಸಿಗಿಟ್ಕೊಂಡು ಅದರಲ್ಲಿ ನಾನು ಕರಿಬೇವು ಚೆನ್ನಾಗಿ ತೊಳ್ಕೊಂಡ್ರಂಥ ಕರಿಬೇವು ಹುರ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಬಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡ್ಬಿಡಿ, ಕಲರ್ಗೋಸ್ಕರ ಚೆನ್ನಾಗಿ ಬಾಡಗಿ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಇವಾಗ ಒಂದು 100 ಗ್ರಾಮಷ್ಟು ಬಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಎರಡೂ ಕೂಡ ಚೆನ್ನಾಗಿ ಕ್ರಿಸ್ಪಿನೆಸ್ ಬರೋವರೆಗೂ, ಕರಿಬೇವು ಪೂರ್ತಿ ಕ್ರಿಸ್ಪಿನೆಸ್ ಬರೋವರೆಗೂ ನಾವು ಹುರ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು, ಕರಿಬೇವು ಚೆನ್ನಾಗಿ ಕೈಯಿಂದ ಈ ರೀತಿ ಚೆನ್ನಾಗಿ ಕೈಯಲ್ಲಿ ಕ್ರಿಸ್ಪಿನೆಸ್ ಬರ್ತಾ ಇರುವಂಥದ್ದು ಗೊತ್ತಾದ್ರೇ ಆವಾಗ ನಾವು ಇದು ಸ್ಟವ್ ಆಫ್ ಮಾಡಿ ತೆಗಿಬೋದು. ಇವಾಗ ಇದು ಚೆನ್ನಾಗಿ ಕರಿಬೇವು ಕ್ರಿಸ್ಪಿನೆಸ್ ಬಂದಿರೋದು. ನಾನು ಇವಾಗ ಇದೊಂದು ತಟ್ಟೆಯಲ್ಲಿ ತೆಗೆದು ಬಿಡ್ತೀನಿ, ಯಾಕಂದರೆ ಮತ್ತೆ ಇನ್ನೂ ಸ್ವಲ್ಪ ಏನೆಲ್ಲ ಹುರ್ಕೋಬೇಕು ಅವೆಲ್ಲ ಕೂಡ ಹುರ್ಕೊಳ್ಳೋಣ. ಇವಾಗ ನಾನಿದು ಮೆಣಸಿನ್ಕಾಯಿ ಮತ್ತು ಕರಿಬೇವು ಎರಡೂ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಜಾಸ್ತಿ ಎಣ್ಣೆ ಹಾಕಬೇಡಿ, ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರೆ ಸಾಕು. ಇವಾಗ ಮತ್ತೆ ಇದೇ ಕಡೆಯಲ್ಲಿ ನಾನೇನು ಹಾಕ್ಕೊಳ್ತಾ ಇದ್ದೀನಿ ಅಂದರೆ, ನೋಡ್ತಾ ಇರ್ಬೋದು, ಕಡ್ಲಿ ಬೇಳೆ ಒಂದು ಬಟ್ಲಷ್ಟು ಕಡ್ಲಿ ಬೇಳೆ, ಒಂದು ಅರ್ಧ ಬಟ್ಲಷ್ಟು ಉದ್ದಿನ ಬೇಳೆ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಇದನ್ನು ನಾನು ಅರ್ಧ ಕೆ ಜಿಯಷ್ಟು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಇಷ್ಟೇ ಇಷ್ಟು ಕ್ವಾಂಟಿಟಿ ಎಲ್ಲ ನೀವು ಕೂಡ ತೊಗೋಬೋದು. ಕಡ್ಲಿ ಬೇಳೆ ಮತ್ತು ಉದ್ದಿನಬೇಳೆ ತುಂಬಾ ಚೆನ್ನಾಗಿ ವಾಸನೆ ಬರೋವರೆಗೂ ಹುರ್ಕೋಬೇಕು. ಅವು ಕೂಡ ಚೆನ್ನಾಗಿ ವಾಸನೆ ಬರೋದಕ್ಕೆ ಸ್ಟಾರ್ಟ್ ಆದಮೇಲೆ ಅದು ಕೂಡ ಒಂದು ತಟ್ಟೆಯಲ್ಲಿ ತೆಗೆದುಬಿಡಿ. ಮತ್ತು ಅದೇ ಕಡೆಯಲ್ಲಿ ನಾನು ಕೊಬ್ಬರಿ, ಒಣ ಕೊಬ್ಬರಿ ಕೂಡ ಹುರ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಒಂದು ಗುಂಡು ತೊಗೊಂಡಿರೋದು ನೋಡಿ, ಅದು ಕೂಡ ಸ್ವಲ್ಪ ಸಣ್ಣ ಸಣ್ಣ ಈ ರೀತಿ ಕಟ್ ಮಾಡಿಕೊಂಡು ಹುರ್ಕೋಬೇಕು. ಇದನ್ನು ಕೂಡ ಸ್ವಲ್ಪ ಜಾಸ್ತಿ ದಪ್ಪ ಉರಿ ಇಡಬೇಡಿ, ಸಣ್ಣ ಉರಿ ಇಟ್ಕೊಂಡೇ ಹುರ್ಕೋಬೇಕಾಗತ್ತೆ. ಇವಾಗ ಇದು ಕೂಡ ಚೆನ್ನಾಗಿ ಹುರಿದಾದ್ಮೇಲೆ ತೆಗಿತೀನಿ. ಎಲ್ಲನೂ ಕೂಡ ಒಂದೇ ತಟ್ಟೆಯಲ್ಲೆಲ್ಲ ಸೈಡಿಗೆಲ್ಲ ತೆಗೆದಿಟ್ಕೋಬೇಕು. ಇವಾಗ ಮತ್ತೇನು ಹುರಿತೀನಂತ ತೋರಿಸ್ಕೊಡ್ತೀನಿ. ಇವಾಗ ಇದು ನಾನು ಧನಿಯಾ ಹುರಿತಾ ಇರೋದು. ಧನಿಯಾ ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಮೆಣಸು ಮತ್ತು ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಮೆಂತ್ಯಕಾಳು ಇವು ಕೂಡ ಇದರಲ್ಲಿ ಹಾಕಿ ಹುರ್ಕೋಬೇಕು. ಇವೆಲ್ಲನೂ ಕೂಡ ಸಣ್ಣ ಉರಿ ಇಟ್ಕೊಂಡೆ ಹುರ್ಕೊಳ್ತೀವಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟ್ ಆಗುತ್ತೆ. ನಾವು ಹೊರಗಡೆ ಪ್ಯಾಕೆಟ್ನಲ್ಲಿ ತರ್ತಿರೋ ಪುಳಿಯೋಗರೆ ಮಸಾಲೆ, ದುಡ್ಡು ಕೊಟ್ಟು ತಂದಿರೋಂಥ ಪುಳಿಯೋಗರೆ ಮಸಾಲೆ ಇಷ್ಟೇ ಎಷ್ಟಿರುತ್ತೆ, ಅದು ಒಂದು ವಾರದವರೆಗೂ ಕೂಡ ಹೋಗೋದಿಲ್ಲ. ಈ ರೀತಿ ಮಾಡಿಟ್ಕೊಂಡ್ವಿ ಅಂದರೆ ತಿಂಗಳಗಟ್ಟಲೆ ಕೂಡ ಏನೂ ಕೂಡ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಮ್ಮ ಮನೇಲಿ ನೋಡಿದ್ರೆ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟರು. ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ಇವೆಲ್ಲ ಕೂಡ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ನಾನಿದು ಮತ್ತು ಅದೊಂದು ಪ್ಲೇಟ್ನಲ್ಲಿ ತೆಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಸಿ ಹುಣಸೆ ಹಣ್ಣು ಒಂದು ಪೂರ್ತಿ ಒಂದು ಕೈ ಮುಟ್ಟಿಯಷ್ಟು ತೊಗೊಂಡಿರೋದು. ಹುಳಿ ಇರಬೇಕಲ್ವಾ, ತುಂಬಾ ಹುಳಿ ಇರುವಂಥ ಹುಣಸೆ ಹಣ್ಣು ತೊಗೊಳ್ಳಿ. ಅದರಲ್ಲಿ ಬೀಜ ಗೀಜ ಏನರ ಇದ್ದರೆ ತೆಗೆದು ಬಿಡಿ.
ಇವಾಗ ನೋಡಿ, ಒಂದು ಹಿಡಿ ಮುಟ್ಟಿಯಷ್ಟು ಹುಣಸೆಹಣ್ಣು, ಅದು ಕೂಡ ಸ್ವಲ್ಪ ಚೆನ್ನಾಗಿ ಈ ರೀತಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಥರ ಬಿಸಿ ಆಗಬೇಕು, ಯಾಕಂದರೆ ಸ್ವಲ್ಪ ಹಸಿ ಇರುತ್ತಲ್ವ, ಸ್ವಲ್ಪ ಅದು ಹಸಿ ಇರಬಾರ್ದು, ಡ್ರೈನೆಸ್ ಆಗಬೇಕು, ಆ ರೀತಿ ಹುರ್ಕೊಂಡ್ಬಿಡಿ. ಇವಾಗ ಎಲ್ಲ ಕೂಡ ಆಯಿತು, ಎಲ್ಲ ಕೂಡ ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ ಹುರಿದು. ಈಗ ಏನು ಮಾಡ್ತೀನಿ ಅಂದರೆ ಸಾಸಿವೆ ಕೂಡ ಒಂದು ಸ್ಪೂನಷ್ಟು ಸಾಸಿವೆ ಕೂಡ ಹುರ್ಕೊಂಡ್ಬಿಡಿ, ಚೆನ್ನಾಗಿರುತ್ತೆ ಟೇಸ್ಟು. ಸಾಸಿವೆ ಕೂಡ ಒಂದು ಸ್ವಲ್ಪ ಚಟಪಟ ಅನ್ಬೇಕು ಅಂದರೆ ಅಲ್ಲಿ ತನಕ ಹುರ್ಕೊಂಡ್ಬಿಡಿ ಸಾಸಿವೆ ಕೂಡ. ಇವೆಲ್ಲ ಕೂಡ ಕರೆಕ್ಟಾಗಿ ಹಾಕ್ಕೊಳ್ಳಿ ನೋಡಿ ಮಾಡಿ, ಸಖತ್ ಟೇಸ್ಟಾಗಿ ರುಚಿ ರುಚಿಯಾಗಿರುವಂಥ ನೋಡ್ತಾ ಇರ್ಬೋದು. ಪುಳಿಯೋಗರೆ ಮಸಾಲೆ ಮಾಡಿ ಇಟ್ಕೊಂಡ್ವಿ ಅಂದರೆ ಅನ್ನ ಕೂಡ ಸಖತ್ತಾಗುತ್ತೆ. ಇವೆಲ್ಲ ಕೂಡ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಲ್ಲಿ ನನಗೆ ಎಲ್ಲ ಕೂಡ ರುಬ್ಕೋಬೇಕಾಗುತ್ತೆ, ಎಲ್ಲ ಪೌಡ್ರ್ ಮಾಡ್ಕೋಬೇಕಲ್ಲ. ಹಾಗಾಗಿ ಫಸ್ಟಿಗೆ ಮತ್ತೆ ನೋಡಿ ಇಲ್ಲಿ ನಾನು ಮೆಣಸಿನ್ಕಾಯಿ, ಕರಿಬೇವು, ಧನಿಯಾ ಎಲ್ಲ ಹುರ್ಕೊಂಡಿರೋದೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕೂಡ ಒಮ್ಮೆಗೆ ಹಾಕ್ಕೊಳ್ಳಿ. ಎಲ್ಲ ಕೂಡ ಒಮ್ಮೆಗೆ ಹಾಕೋದ್ರಿಂದ ರುಚಿ ಮಾತ್ರ ಎಲ್ಲ ಒಂದೇ ಸರ್ತಿ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಎಲ್ಲ ಕೂಡ ಒಮ್ಮೆಗೆ ಹಾಕಿದ್ದೀನಿ. ಫಸ್ಟಿಗೆ ಎಲ್ಲ ಪುಡಿ ಮಾಡಿಕೊಂಡೆ, ಆಮೇಲೆ ನಾನು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಅವು ಇಷ್ಟು ಪುಡಿ ಆದಮೇಲೆ ಮೆಣಸಿನ್ಕಾಯಿ ಬೇಗ ಪುಡಿ ಆಗೋದಿಲ್ಲ, ಹಾಗಾಗಿ ಅರ್ಧದಷ್ಟು ಪುಡಿ ಆದಮೇಲೆ ಮತ್ತು ಇವೆಲ್ಲ ನೋಡ್ತಾ ಇರ್ಬೋದು ಹುಣಸೆ ಹಣ್ಣು, ಕಡಲೆಬೇಳೆ ಮತ್ತು ಲಾಸ್ಟಿಗೆ ಬೆಲ್ಲ, ಒಂದು ಹುಡಿ ಮುಟ್ಟಿಯಷ್ಟು ದಪ್ಪ ಉಪ್ಪು ಹಾಕೋಬೇಕು, ಕಲ್ಲುಪ್ಪು ಹಾಕಿ ಈ ರೀತಿ ಪೌಡ್ರ್ ಮಾಡ್ಕೊಂಡು ಬಂದುಬಿಡಿ ಸಾಕು. ರುಚಿ ರುಚಿಯಾಗಿ ಪುಳಿಯೋಗರೆ ಪೌಡ್ರ್ ರೆಡಿ ಆಯಿತು. ಇನ್ನೂ ಸ್ವಲ್ಪ ಬಾಕಿ ಇರೋದು ಸ್ವಲ್ಪ ತಾಳಿ ವೀಕ್ಷಕರೇ. ಏನು ಮಾಡಬೇಕಂದ್ರೆ ಇಷ್ಟೇ ಮಾಡಿ ಇಟ್ಕೊಂಡು ಬಿಡೋದಲ್ಲ ಪೌಡ್ರು, ಇನ್ನೂ ಸ್ವಲ್ಪ ವಿಡಿಯೋ ಬಾಕಿ ಇರೋದು, ಖಂಡಿತವಾಗಿ ವಿಡಿಯೋ ನೋಡಿಬಿಡಿ. ಈಗೇನು ಮಾಡ್ತೀನಿ ಅಂದರೆ ಪೌಡ್ರ್ ರೆಡಿ ಮಾಡ್ಕೊಂಡಾಯಿತು. ಈ ಕಡೆ ನಾನು ಮತ್ತೆ ಅದೇ ಕಡೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಆಲ್ಮೋಸ್ಟ್ ಅಂದರೆ ಒಂದು ಬಟ್ಲಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಹೇಳ್ತಾ ಇದ್ದೀನಿ, ಒಂದು ಬಟ್ಲೆ ಪ್ರಕಾರ ಅಳತೆ ಅಂದರೆ ಒಂದು ಬಟ್ಲಷ್ಟು ಎಣ್ಣೆ ಹಾಕ್ಕೊಂಡಿರೋದು. ಎಣ್ಣೆ ಬಿಸಿ ಆಯಿತು ಅಂತ ಅದರಲ್ಲಿ ನಾನು ಒಂದು ಬಟ್ಲಷ್ಟು ಶೇಂಗಾ ಕಾಳು ಮತ್ತು ಜೀರಿಗೆ ಸಾಸಿವೆ, ಏನೋ ಶೇಂಗಾ ಎಷ್ಟು ಹಾಕ್ತೀವಲ್ಲ ಅಷ್ಟು ಚೆನ್ನಾಗಿ ರುಚಿ ಬರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು ಮತ್ತು ಹಾಗೆ ಒಣಮೆಣ್ಸಿನ್ಕಾಯಿ ಇವೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ತಾ ಇರೋದು. ಅದಕ್ಕೆ ಒಂದು ಸ್ಪೂನಷ್ಟು ಇಂಗು ಪೌಡ್ರ್ ಹಾಕ್ಕೊಂಡು ನೋಡಿ, ಯಾಕಂದರೆ ಇಂಗು ಪೌಡ್ರ್ ಖಂಡಿತವಾಗಿ ಹಾಕಿ, ಯಾಕಂದರೆ ನಾವು ಸ್ಟೋರ್ ಮಾಡಿರ್ತೀವಲ್ಲ, ಇಂಗು ಪೌಡ್ರ್ ಬೇಕೇ ಬೇಕು. ಆಮೇಲೆ ನಾನು ತುರಿದಿರುವಂಥ ಒಣ ಕೊಬ್ಬರಿ ಪೌಡ್ರ್ ಕೂಡ ಹಾಕ್ಕೊಂಡಿದ್ದೀನಿ. ಹಾಕಿ ಎಲ್ಲ ಆದಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸಿಯಲ್ಲಿ ಮಾಡಿರುವಂಥ ಪುಳಿಯೋಗರೆ ಪೌಡ್ರ್ ಹಾಕಿ ನಾವು ಕಲಸ್ಕೋಬೇಕು. ಎಲ್ಲ ಕೂಡ ಚೆನ್ನಾಗಿ ಕಲಸ್ಕೊಳ್ಳಿ. ಎಣ್ಣೆ ಮತ್ತು ಎಲ್ಲ ಮಿಶ್ರಣ ಪೂರ್ತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಕಲಸ್ಕೊಂಡ್ಬಿಡಿ. ಕಲಸೋದಾದಮೇಲೆ ಮತ್ತೆ ನಾನು ತುರಿದಿರುವಂಥ ಒಣ ಕೊಬ್ಬರಿ ಇರುತ್ತಲ್ವ, ಅದು ಕೂಡ ಇದ್ರ ಮೇಲಿಂದ ಕೂಡ ಹಾಕೋಬೇಕು. ಎಣ್ಣೆಯಲ್ಲೂ ಕೂಡ ಹಾಕೋಬೇಕು. ಮತ್ತು ನಾವು ಇದು ಪೌಡ್ರ್ ಮಾಡ್ತೀವಲ್ಲ, ಪೌಡ್ರಲ್ಲಿ ಕೂಡ ಇರಲೇಬೇಕು. ಕೊಬ್ಬರಿ ಒಳಗಡೆ ಇರೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಮಿಶ್ರಣ ಚೆನ್ನಾಗಿ ಎಲ್ಲ ಕೂಡ ಕಲಸ್ಕೊಂಡಾದ್ಮೇಲೆ ಸ್ಟವ್ ಆಫ್ ಮಾಡಿ ಈ ಒಂದು ಡಬ್ಬಿಯಲ್ಲಿ ಸ್ಟೋರ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿರೋದು. ಬಿಸಿ ಬಿಸಿ ಅನ್ನ ತೊಗೊಂಡು ಒಂದು ಸ್ಪೂನಷ್ಟು ಮತ್ತೆ ಎಣ್ಣೆ ಹಾಕಿ ನಾವು ಫ್ರೈ ಮಾಡ್ಕೊಂಡು ಅನ್ನ ಮಿಕ್ಸ್ ಮಾಡ್ಕೊಂಡ್ವಿ ಅಂದರೆ ಸಖತ್ ಟೇಸ್ಟಿಯಾಗಿ ಪುಳಿಯೋಗರೆ ಮಸಾಲೆ ರೆಡಿಯಾಗಿರುತ್ತೆ. ಮಾಡಿಕೊಂಡು ನೋಡಿಕೊಂಡು ತಿಂದ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.